Hi guys, I am Shweta from Germany. I am coming with another video. ನಾವು ಯುಗಾದಿ ಮತ್ತು ರಾಮನವಮಿಯನ್ನು ಮ್ಯೂನಿಷ್ ಕನ್ನಡಿಗರ ಜೊತೆ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಅದು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿದೆ. ಫುಲ್ ವಿಡಿಯೋ ಕೊನೆ ತನಕ ನೋಡಿ.
Let's dance ಜೊತೆ ಜೊತೆ, let's love ಮತ್ತೆ
ಏನಪ್ಪ ಆರಾಮ್ ನೋಡು.
ಪ್ರೀತಿ ಸ್ನೇಹ ತುಂಬಿದಾಗ ಲೋಕ ಪ್ರೇಮ ಲೋಕವು.
Let's dance ಜೊತೆ ಜೊತೆ, let's love ಮತ್ತೆ ಮತ್ತೆ.
ಎಲ್ಲ ಬ್ಲಾಗ್.
ಒಟ್ಟಿಗೆ ಕುಂತರೆ, ಚೋರ ಚೋರಿ ಮಾತಾಡಿಕೊಂಡರೆ ಎಲ್ಲ ಮರೆಸೋ ಸುಂದರ ತಾಣ ಇದು ಪ್ರೇಮ ಲೋಕವು.
ಬಿಳಿ ಬಣ್ಣ ಗಮನ ಬಿಲ್ಲಲಿ, ಕೋಟಿ ಬಣ್ಣ ಪ್ರೀತಿಯ ತೇರಲಿ, ರಂಗು ರಂಗಿನ ಕನಸಲ್ಲಿ ತೇಲೋ ಇದು ಪ್ರೇಮ ಲೋಕವು.
Let's dance ಜೊತೆ ಜೊತೆ, let's love ಮತ್ತೆ ಮತ್ತೆ. ಪ್ರೀತಿ ಸ್ನೇಹ ತುಂಬಿದಾಗ ಲೋಕ ಪ್ರೇಮ ಲೋಕವು.
ಪ್ರೀತಿ ಸ್ನೇಹ ತುಂಬಿದಾಗ ಲೋಕ ಪ್ರೇಮ ಲೋಕವು.
ಉತ್ತಮ ಶ್ರೀ ಗುರು ನಿರಂಜನಗೆ. ಗಂಗೆ ಯಮುನಾ ತುಂಗಭದ್ರಾ ರಂಗಮಂಟಪ ಸಂಗದೆ, ಗಂಗೆ ಯಮುನಾ ತುಂಗಭದ್ರಾ ರಂಗಮಂಟಪ ಸಂಗದೆ, ಅಂಗದೊಳು ಮಾಲಿಂಗ ಧರಿಸಿದ, ಅಂಗದೊಳು ಲಿಂಗ ಧರಿಸಿದ ಸಂಗದೊಡಲಿನ ನಂದಗೆ, ಎತ್ತುವಿನಾರುತಿ ಮುತ್ತೂರಲ್ಲಿರುವಂತ ಉತ್ತಮ ಶ್ರೀ ಗುರು ನಿರಂಜನಗೆ. ಸೂರ್ಯಚಂದ್ರ ವಂದನಿರುವ ಮಂದಹರ ಮಾರುದ್ರಗೆ, ಸೂರ್ಯಚಂದ್ರ ವಂದನಿರುವ ಮಂದಹರ ಮಾರುದ್ರಗೆ, ಕುಂದು ಇಲ್ಲದೆ ಮುಂದೆ ಬೆಳಗುವೆ, ಕುಂದು ಇಲ್ಲ ಮುಂದೆ ಬೆಳಗುವೆ, ಮಂಗಳಾರತಿ ನಿನಗೆ. ಎತ್ತುವಿನಾರುತಿ ಮುತ್ತೂರಲ್ಲಿರುವಂತ ಉತ್ತಮ.
झळके माळ मुक्ता फळाची, जय देव जय देव जय मंगलमूर्ती, दर्शन मात्रे मन कामना पूर्ती, जय देव जय देव. रत्ना खचिता भरा तुझ गौरी कुमरा, चंदनाचे उटी कुंकुम केशरा, हिरे जडिता मुकुटा शोभा तो भरा, झुणझुणती नूपुरे चरणी घागरिया, जय देव जय देव जय देव जय देव जय मंगलमूर्ती, दर्शन मात्रे मन कामना पूर्ती, जय देव जय देव. पीतांबर परिवर वंदना, सरळ तोंड वक्रतुंड त्रिनयना, राम रामाचा अवतारे सदना, संकटी पावावे निर्वाणी रक्षावे सुरवर वंदना, जय देव जय देव जय देव जय देव जय मंगलमूर्ती, दर्शन मात्रे मन कामना पूर्ती, जय देव जय देव. दुर्गे दुर्घट भारी दुर्वेळ संसारी, अनाथ नाथे अंबे करुणा विस्तारी, वारी वारी जन्म मरणाचे वारी, वारी पडलो आता संकट निवारी, जय देव जय देवी महिषासुरमर्दिनी, सुरवर ईश्वर वरदे.
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಓಂ ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇನ ನಾಥೋ ಮಹಿಮಾನಸ್ಸ ಚಂದ್ರ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾಃ. ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸವೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು.
ಮಂಜಣ್ಣ ಸ್ವಲ್ಪ ಅಲ್ಲಿಗೆ ಹೊಡಿಸ್ರಿ, ಅಲ್ಲಿಗೆ ಹೊಡಿಸ್ರಿ.
ಈ ಮ್ಯೂನಿಷ್ ಕನ್ನಡಿಗರು ಎಲ್ಲನೂ ಆರ್ಗನೈಸ್ ಮಾಡಿದ್ರು. ಎಲ್ಲ ಕರ್ನಾಟಕದವ್ರನ್ನೂ ಒಂದೇ ಕಡೆ ನೋಡಿ ಫುಲ್ ಖುಷಿ ಆಯ್ತು. ಸೊ ಅವ್ರು ಇದೇ ಥರ ಹಿಂಗೆಲ್ಲ ಇವೆಂಟ್ಸನ್ನು ಆರ್ಗನೈಸ್ ಮಾಡ್ತಿರ್ತಾರೆ. ಸೊ ರಿಜಿಸ್ಟ್ರೇಷನ್ ಆಗಿದ್ವಿ, ಊಟನೂ ಇತ್ತು, ಎಲ್ಲ ಚೆನ್ನಾಗಿ ನಡೀತು. I am full happy because we are far from India. Then we are getting one platform to celebrate every festival. So Ugadi ಹಬ್ಬ ಎಲ್ಲರಿಗೂ ಸಂತೋಷ ತರಲಿ ಅಂತ ಹೇಳಿ, thanks for watching video. Please share, subscribe my YouTube channel. Thank you.
ತುಂಬಿದಾಗ ಲೋಕ ಪ್ರೇಮ ಲೋಕವು.